ಮಾಡಬೇಡಿ ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಗೆ. ಎಲ್ಲೆಲ್ಲಿ ನೀವು ಸೇವೆ ಸಲ್ಲಿಸಲಿಕ್ಕೆ ಈ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತೀರೋ ಅಲ್ಲಲ್ಲಿಯ ಸ್ಥಳೀಯ ಭಾಷೆಯಲ್ಲೇ ನೀವು ವ್ಯವಹಾರವನ್ನು ಮಾಡಿಕೊಂಡು ನೀವು ಸೇವೆಯನ್ನು ಸಲ್ಲಿಸಿ ಅಂತ ಮೊದಲನೇ ಕರೆ ಕೊಡ್ತಾರೆ ನಮ್ಮ ಎಲ್ಲ ಕಡೆ. ನಮ್ಮ ಸಂಸ್ಥಾಪಕರಾದಂಥ ತಿರುಪತಿ ರಾಜವರು ಅಷ್ಟೇ, ನೀವು ಆಂಧ್ರ ಪ್ರದೇಶದಲ್ಲಿದ್ದಾಗ ತೆಲುಗು ಮಾತಾಡಿ, ಕನ್ನಡ ಕರ್ನಾಟಕದಲ್ಲಾದಾಗ ಕನ್ನಡದಲ್ಲಿ ವ್ಯವಹಾರ ಮಾಡಿ, ತಮಿಳುನಾಡಿನಿಂದ ತಮಿಳುನಾಡೆ ಮಾಡಿ, ಒಟ್ಟಿನಲ್ಲಿ ನಾವು ಭಾರತೀಯರು. ಹಾಗೆ ನಾವು ವಿಶ್ವಚೇತನರು ಅಂತ ಹೇಳುದು. ನಾವೆಲ್ಲರೂ ಕೂಡ ಒಂದೇ ಅಂತಾರಾಷ್ಟ್ರೀಯ ಸಂಸ್ಥೆಯಿಂದವರು ಸೇವೆ ಮಾಡಲಿಕ್ಕೆ ಯಾವುದೇ ಕೂಡ ಭಾಷೆ ತೊಡಕಾಗಬಾರ್ದು ಅಂತ ಉದ್ದೇಶ. ಈ ದಿಸೆಯಲ್ಲಿ ನಾವು ಎರಡು ವರ್ಷಗಳಿಂದ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿಕೊಂಡು ಈ ವರ್ಷದಿಂದ ಅಲಯನ್ಸ್ ಕನ್ನಡಿಗ ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಇದ್ದೀವಿ. ಇವತ್ತು ಬಹಳ ಹೆಮ್ಮೆ ಆಗ್ತದೆ. ನಾವು ಕೊಡ್ತಾ ಇರುವಂತ ಪ್ರಶಸ್ತಿಗೆ ಪಾತ್ರರಾದಂಥವರು ಶ್ರೀ ಪಿ ಕೆ ರಾಜಶೇಖರ್ ಅವರು, ಖ್ಯಾತ ಜನಪದ ವಿದ್ವಾಂಸರು. ಅವರು ಕೊಡ್ತಾ ಇರೋದ್ರಿಂದ ನಮ್ಮ ಪ್ರಶಸ್ತಿಯ ಬೆಲೆ ಹೆಚ್ಚಾಗ್ತಾ ಇದೆ ಇವತ್ತು. ಹಾಗೆ ಇನ್ನು ಅಂಶಿ ಪ್ರಸನ್ನ ಕುಮಾರ್ ಅವ್ರ ಬಗ್ಗೆ ಹೇಳೋದೇ ಬೇಡ. ನಾನು ಇದಕ್ಕಾಗಲೇ ಒಂದು ಸಾವಿರ ಸರಿ ಅವ್ರನ್ನ ಕೊಂಡಾಡಿದ್ದೀನಿ ಅನ್ನೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನಮ್ಮೆಲ್ಲ ಕಲಾವಿದರ ಶಕ್ತಿಯಾಗಿ ಅವ್ರು ನಿಂತ್ಕೊಂಡಿದ್ದಾರೆ. ಮಾಧ್ಯಮದಲ್ಲಿ ಯಾವುದೇ ಒಂದು ಸಂಗೀತ ಕಾರ್ಯಕ್ರಮ ಇರ್ಬೋದು, ನೃತ್ಯ ಕಾರ್ಯಕ್ರಮ, ನಾಟಕ ಇರಲಿ, ಅವರ ಕನ್ನಡ ಪ್ರಭದಲ್ಲಿ ಅರ್ಧ ಅರ್ಧ ಪೇಜ್ ಹಾಕಿ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡ್ತಾರೆ ಅಂತಂತಂದ್ರೆ ಬರೀ ಅವ್ರದ್ದಲ್ಲ, ಅವ್ರು ಕಳಿಸಿದಂತ ಎಲ್ಲ ಪತ್ರಿಕೆಗಳು ಕೂಡ ಬರುತ್ತೆ. ಕೊನೆಗೆ ನಮ್ಗೊಂದು ಸಾರ್ಥಕ ಭಾವನೆ ಬರುತ್ತೆ, ನಾವು ಈ ಕಾರ್ಯಕ್ರಮ ಮಾಡಿದ್ರು ಕೂಡ ನಾವು ಸಾರ್ಥಕ ಆಯಿತು, ಇಡೀ ನಾಡಿನ ಎಲ್ಲ ಜನರಿಗೂ ಕೂಡ ಗೊತ್ತಾಯ್ತು ಅಂತೇಳಿ. ಅಂತ ಒಂದು ದೊಡ್ಡದಾದ ಪ್ರೋತ್ಸಾಹವನ್ನ ಅವರು ನಮಗೆ ಅಂಶಿ ಪ್ರಸನ್ನ ಕುಮಾರ್ ಅವರು ಕೊಡ್ತಾ ಇದ್ದಾರೆ. ಜೊತೆಗೆ ಈ ಸಾರಿ ಕನ್ನಡ ರಾಜ್ಯೋತ್ಸವ ರಾಜ್ಯ ಪ್ರಶಸ್ತಿ, ಈ ಸರಿ ಆ ವಿಶೇಷ ಏನು ಅಂದ್ರೆ ಯಾರೂ ಕೂಡ ಅಪ್ಲಿಕೇಶನ್ ಹಾಕ್ಲಿಲ್ಲ, ಅದು ಸರ್ಕಾರನೇ ಆಯ್ದು ಇಂಥವರಿಂದ ನಮ್ಮ ಕನ್ನಡ ಬೆಳೀತಾ ಇದೆ ಅಂತೇಳಿ ಗುರುತಿಸಿ ಕೊಟ್ಟಂತ ಪ್ರಶಸ್ತಿ ಈ ವರ್ಷ ಆಗಿತ್ತು. ಅದರಲ್ಲಿ ನಮ್ಮ ಅಂಶಿಯವರು ಸೇರಿದ್ದಾರೆ ಅನ್ನೋದು ನಮ್ಮ ನಿಜವಾಗ್ಲೂ ಕೂಡ ನಮ್ಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ. ಅವ್ರಿಗೂ ಕೂಡ ಇವತ್ತು ನಾವು ಅಲಯನ್ಸ್ ಕನ್ನಡ ವರ್ಷದ ಕನ್ನಡಿಗ ಪ್ರಶಸ್ತಿಯನ್ನ ಕೊಡ್ತಾ ಇದ್ವಿ. ಇಬ್ಬರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಕನ್ನಡ ರಾಜ್ಯೋತ್ಸವವನ್ನ ಅಚ್ಚುಕಟ್ಟಾಗಿ ಈ ಒಂದು ಜಿಲ್ಲೆ ಮಟ್ಟದಿಂದ ಆಯೋಜನೆ ಮಾಡಿರೋರು ನಮ್ಮ ಜಿಲ್ಲಾ ರಾಜ್ಯಪಾಲರಾದಂಥ ಎಸ್ ವೆಂಕಟೇಶ್ ಅವರ ನೇತೃತ್ವದ ತಂಡ, ಅವರು ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಹಾಗೆ ಈ ಆಯೋಜನೆ ಸಮಿತಿಯ ಅಧ್ಯಕ್ಷರಾದಂಥ ರವಿಯವರು ನಿರಂತರವಾಗಿ ಒಂದು ವಾರದಿಂದ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಿಕ್ಕೆ ಬಹಳ ಶ್ರಮಪಟ್ಟು ಮಾಡಿದ್ದಾರೆ. ಅವ್ರಿಗೂ ಕೂಡ ಆ ಸಮಿತಿಯ ಎಲ್ಲ ಸದಸ್ಯರ ಅವರ ನೇತೃತ್ವ ಸಮಿತಿ ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮ ಇನ್ನು ಮುಂದಿನ ನಮ್ಮ ಈ ವೇದಿಕೆಯ ಕಾರ್ಯಕ್ರಮದ ನಂತರ.